ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ಒಂದೇ ಒಂದು ಗ್ಲಾಸ್ ರೇಷನ್ ಅಕ್ಕಿಯಿಂದ ಈ ರೀತಿ ಹಪ್ಪಳ ಹೇಗೆ ಮಾಡ್ದಂತ ನೋಡ್ಕೊಳ್ಳೋಣ. ನೋಡ್ರಿ ಎಷ್ಟು ಸ್ಮೂತಾಗಿದಾವೆ ಹಪ್ಪಳ ಅಂತೇಳ್ಬಿಟ್ರು ಬಾಯಲ್ಲಿಟ್ಟರೆ ಹಂಗೆ ಕರಗ್ತವೆ. ಬನ್ನಿ ಈಗ ಹೇಗೆ ಮಾಡ್ದಂತ ನೋಡ್ಕೊಳ್ಳೋಣ. ನೋಡಿ ಇಲ್ಲಿ ಒಂದು ನೈಟ್ ಫುಲ್ ನಾವು ಒಂದು ಗ್ಲಾಸ್ ಅಕ್ಕಿನ ನೆನೆಯೋಕ್ಕಿಟ್ಟಿದ್ದೀವಿ. ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಈ ಅಕ್ಕಿಯಲ್ಲಿರೋಂಥ ನೀರೆಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ ಸೇರಿಸ್ಕೊಂಡಿದ್ದೀವಿ. ಸ್ವಲ್ಪ ನೀರು ಸೇರಿಸ್ಬಿಟ್ಟು ನೈಸಾಗೆ ರುಬ್ಕೋಬೇಕು ದೋಸೆ ಹಿಟ್ಟಿನ ಅಳತೆಗೆ. ನೋಡಿಲಿ ರುಬ್ಕೊಂಬಿಟ್ಟು ಒಂದು ಪಾತ್ರೆ ಕೂಡ ಸೇರಿಸ್ಕೊಂಡಿದ್ದೀವಿ. ಇದರಲ್ಲಿ ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಒಂದು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸ್ ನೀರನ್ನ ಅಳತೆ ಮಾಡಿ ಹಾಕ್ಕೊಂಡಿದ್ದೀವಿ. ಆ ರೀತಿ ಅಳತೆ ಮಾಡಿ ಹಾಕೋದ್ರಿಂದ ಹಪ್ಪಳ ಚೆನ್ನಾಗಿ ಬರ್ತವೆ. ನೀವು ಹಂಗೆ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಅಳತೆ ತೊಗೊಂಡ್ರೆ ಹಪ್ಪಳ ಚೆನ್ನಾಗಿ ಬರ್ತವೆ. ಈಗ ನೀರು ಬಿಸಿ ಆಗಿದೆ. ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಹಿಟ್ಟನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಹಾಕೋಬೇಕು. ಒಟ್ಟು ನಾವು ಬಿಸಿ ಮಾಡೋಕ್ಕಾಗಿರ್ಬೋದು ಮತ್ತು ಅದರಲ್ಲಿ ಮಿಕ್ಸ್ ಮಾಡೋಕ್ಕಾಗಿರ್ಬೋದು, ನೀರು ಎಲ್ಲ ನೀರು ಸೇ ಅಳತೆ ಸೇರಿಬಿಟ್ಟು ಎಂಟು ಗ್ಲಾಸ್ ಆಗಿದೆ. ನೀವೇನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಒಂದು ಸ್ವಲ್ಪ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಉಪ್ಪು ಸೇರಿಸ್ಕೊತಿದ್ದೀವಿ. ಒಂದು ಕಾಲು ಸ್ಪೂನ್ ಉಪ್ಪು ಸೇರಿಸ್ಕೊಂಡಿದ್ದೀವಿ. ಉಪ್ಪು ಜಾಸ್ತಿ ಹಾಕೋಬೇಡಿ, ನಾವು ಸಣ್ಣ ಉಪ್ಪು ಹಾಕ್ಕೊಂಡಿದ್ದೀವಿ. ಉಪ್ಪು ಸಂಡಿಗೆಗೆ ಜಾಸ್ತಿ ಅಲ್ಲ, ಹಪ್ಳಕ್ಕೆ ಜಾಸ್ತಿ ಉಪ್ಪು ಹಿಡಿಯಲ್ಲ ಅಕ್ಕಿ ಹಪ್ಳಕ್ಕೆ. ಮತ್ತು ಅದು ಒಣಗಿದ ಮೇಲೆ ಕರಿತೇವಲ್ಲ, ಆವಾಗ ಉಪ್ಪು ಉಪ್ಪು ಅನ್ನಿಸ್ತೈತಿ. ಇವಾಗ ನೋಡಿ ಕುದೀತಾ ಇದೆ. ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಗಟ್ಟಿ ಅನ್ನಿಸ್ತು. ಇನ್ನೊಂದು ಗ್ಲಾಸ್ ನೀರನ್ನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀವಿ ನಾವು. ಇದು ಈ ಗ್ಲಾಸಸ್ ಕೂಡ ಸೇರಿಬಿಟ್ಟು ಎಂಟು ಗ್ಲಾಸ್ ನಾವು ಅಳತೆ ಹೇಳಿರೋದು ನಿಮಗೆ. ಇಲ್ಲಿ ನೋಡಿ ಸ್ವಲ್ಪ ಸೋಡಾ, ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದ್ದೀವಿ. ಅಡುಗೆ ಸೋಡಾ ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕೋಬೇಕು. ಮೇಲ್ಗಡೆ ಸೋಡಾ ಮತ್ತು ಗಂಟಾಗುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಕೈ ಬಿಡ್ದರಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡಿ ಕೆಂಪು ಮೆಣಸಿನ ಪುಡಿ ಒಂದು ಸ್ಪೂನು ಮತ್ತು ಜೀರಿಗೆ ಒಂದು ಸ್ಪೂನ್ ಹಾಕಿಬಿಟ್ಟು ಇನ್ನೇನು ಮುಗಿತಾ ಬಂತು ಹಿಟ್ಟು ಕುದಿಸೋದು ಹಪ್ಳದ ಹಿಟ್ಟು ಅಂದಾಗ ಹಾಕ್ಬೇಕ್ರಿ ಇದು ಜೀರಿಗೆನೂ ಮತ್ತು ಮೆಣಸಿನ ಪುಡಿನೂ, ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಮುಗಿಯೋ ಮುಂದ್ಗಡೆ ಹಾಕ್ಬೇಕು ನೋಡಿರಿ. ಹಾಕಿದ ಮೇಲೆ ಈ ರೀತಿ ಕೈ ಹಿಡ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಮುಗೀತ್ರಿ, ಹಪ್ಳದ ಹಿಟ್ಟು ರೆಡಿ ಆಗುತ್ತೆ. ಇದು ಅಕ್ಕಿ ಇದಲ್ಲ, ಅದಕ್ಕೋಸ್ಕರ ಬೇಗ ತಳ ಹಿಡ್ದು ಬಿಡ್ತೈತಿ. ನಾವು ಕೈ ಮಿಕ್ಸ್ ಮಾಡ್ದೇ ಮಿಸ್ ಮಾಡ್ದೇ ಕೈನ ತಿರುಗಿಸ್ತಾನೆ ಇರ್ಬೇಕು ಚೌಟು. ಇಲ್ಲಿ ನೋಡಿ ಹಪ್ಪಳ ಹಾಕ್ತಾಯಿದ್ದೀವಿ. ಈ ರೀತಿ ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕ್ತಾಯಿದ್ದೀವಿ ನಾವು. ನೀವೇನಾರ ಸೀರೆ ಬಟ್ಟೆಲಿ ಹಾಕಂಗಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಪಂಜೆ ಕಾಟನ್ ಬಟ್ಟೆ ಯಾವ್ದ್ರಲ್ಲಿ ಬೇಕಾದ್ರೆ ಹಾಕೋಬೋದು. ನಾವಿಲ್ಲಿ ಒಂದು ಚೌಟಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಮಾಡ್ತಾಯಿದ್ದೀವಿ ನೋಡಿ.
ಸ್ವಲ್ಪ ಹಿಂಗೆ ಚೌಟಿಂದ ಅಗಲವಾಗಿ ತೀಡ್ಬೇಕ್ರಿ ಅದನ್ನು ಹಪ್ಳನ. ನೋಡಿ, ಒಂದು ಚೌಟಲ್ಲಿ ಒಂದು ಮೂರು ಹಪ್ಳ ಹಾಕ್ತಾವೆ ನೋಡಿರಿ. ಸ್ವಲ್ಪ ಹಾಕಿ ಹಿಂಗೆ ತೀಡಿದ್ರೆ ಸಾಕು, ಎಷ್ಟು ಅಗಲ ಹಾಕವು ಹಪ್ಳಗಳು ನೋಡಿ. ಒಂದು ಗ್ಲಾಸ್ ಅಕ್ಕಿಗೆ ಇಷ್ಟೊಂದು ಹಪ್ಳಗಳಾಗಿದ್ದಾವೆ. ನೀವು ಮಿಸ್ ಮಾಡ್ದರಾಗೆ ಮಾಡ್ಕೊಳ್ಳಿ ಮನೆಯಲ್ಲಿ. ಈಗ ಬೇಸಿಗೆ ಇದೆಲ್ಲ, ಬಿಸಿಲು ಕೂಡ ಚೆನ್ನಾಗಿದೆ. ಈ ಟೈಮಲ್ಲಿ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ನಾವು ಬಿಸಿ ಬಿಸಿ ಹಪ್ಳನ ರೆಡಿ ಮಾಡ್ಕೋಬೋದು. ಮತ್ತು ಹಬ್ಬಕ್ಕಾಗಿರ್ಬೋದು, ಈಗ ಉಗಾದಿ ಹಬ್ಬ ಬಂತು, ಇಲ್ಲಿ ನೋಡಿ ಎಷ್ಟು ಈಸಿಯಾಗಿ ಬಿಡಿಸ್ಬೋದು ನಾವು ಕವರಲ್ಲಿ. ಮತ್ತು ಸೀರೆಯಲ್ಲಿ ಹಾಕಿದರೂ ಅಷ್ಟೇ, ನಾವು ಹಿಂದ್ಗಡೆಯಿಂದ ನೀರು ಸಿಂಬಿಡಿಸಿ ಬಿಟ್ಟು ಸ್ವಲ್ಪ ತೆಗಿಬೇಕು. ಸ್ವಲ್ಪ ನೆನೀತವಲ್ಲ, ಬಂದುಬಿಡ್ತಾವೆ ಬೇಗನೆ. ಸ್ವಲ್ಪ ಸ್ವಲ್ಪ ನೀರು ಸಿಂಬಿಡಿಸ್ಬೇಕು, ಜಾಸ್ತಿ ಅಲ್ಲ. ನೋಡಿ, ಒಂದು ದಿನಕ್ಕೆ ಇಷ್ಟು ಒಣಗಿದ್ದಾವೆ. ಅನ್ನ ಸಾಂಬಾರು ಜೊತೆ ಆಗಿರ್ಬೋದು, ಮತ್ತು ಏನಾದ್ರು ಫಂಕ್ಷನ್ ಮಾಡಿದರೆ ಎಲ್ಲದ್ರ ಜೊತೆಯೂ ಏನೇ ಒಂದು ಮಾಡಿದ್ರೂ ಇವಾಗನೇ ಮಾಡಿಬಿಟ್ಟು ಎತ್ತಿಟ್ಕೋಬೇಕ್ರಿ. ಮಳೆಗಾಲದಲ್ಲಿ ಏನೇ ಎಂದು ಮಾಡೋಕ್ಕಾಗಲ್ಲ. ಇವಾಗ ಬಿಸಿಲು ನೋಡಿ ಎಷ್ಟಿದೆ ಬೇಸಿಗೆಗಾಲ, ಅದಕ್ಕೋಸ್ಕರ ಇವಾಗ ಎಲ್ಲ ಸಂಡಿಗೆ ಹಪ್ಪಳ ಎಲ್ಲ ಇವಾಗ ಮಾಡ್ಕೊಳೋದು. ಈಗ ನೋಡಿ ಈ ರೀತಿ ಬಿಡಿಸ್ಕೋಬೇಕು. ಈ ರೀತಿ ಈಸಿಯಾಗಿ ನೀವು ಅಕ್ಕಿ ಒಣಗ್ಸೋದು ಬೇಡ, ಬೀಸ್ಕೊಂಬರೋದು ಬೇಡ. ಈ ರೀತಿ ನೆನೆಸ್ಬಿಟ್ಟು ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟೋಕೊಂದು ಹಪ್ಪಳ ಆಗ್ಯಾವು.
ಬಿಡು ಬಿಟ್ಟು ಬೇರೆವೆಲ್ಲ ತೋರ್ಸು.
ಎಷ್ಟು ತೆಳುವಾಗಿ ಗ್ಲಾಸ್ ಟೈಪ್ ಬಂದವು ನೋಡಿ ಹಪ್ಪಳ.
ಹ್ಮ್ ದೊಡ್ಡ ಹುಡ್ಕೊಂಡ್ ತೋರ್ಸು ಸ್ವಲ್ಪ.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದವು ಅಂತ ಹೇಳ್ಬಿಟ್ಟು. ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟೋಕೊಂದು ಹಪ್ಪಳ ಆಗ್ತವೆ. ಸೊ ಮಾಡ್ಕೊಂಬಿಡಿ. ಬೇಸಿಗೆಗಾಲ ಕೂಡ ಇದೆ, ಒಂದು ಫ್ರೈ ಮಾಡಿ ಕೂಡ ತೋರಿಸ್ತೀವಿ ನಾವು ನಿಮಗೆ.
ಹ್ಮ್
ಏನಮ್ಮ, ಹೊಟ್ಟೆ ಹಸಿತಾ ಇದ್ರೆ ಏನೂ ತಿನ್ಲೇಬಾರ್ದಾ? ಒಂದ್ಸರಿ ಹೇಳ್ತಾ ಇದ್ದಾನಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ಚೆನ್ನಾಗಿ, ಆವಾಗ ಹಾಕ್ಬೇಕ್ರಿ ಹಪ್ಪಳ ನೀವು.
ಈ ರೀತಿ ಕಾಯಿಲೆ ಪ್ರಾಬ್ಲಮ್ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಅಗಲ ಆಯ್ತು ಹಪ್ಪಳ ಅಂತ ಹೇಳ್ಬಿಟ್ಟು. ಈ ಹಪ್ಪಳ ಮಾಡೋದಂತೂ ತುಂಬಾ ಈಜಿ. ನೀವೇ ನೋಡಿದ್ರಲ್ಲ, ಮಿಸ್ ಮಾಡ್ದೇ ಮಾಡ್ಕೊಳ್ಳಿ.
ಆ ತಟ್ಟೆನ ತೋರ್ಸಕತ್ತಿ. ಅಯ್ಯೋ ದೇವ್ರೇ, ಯಾಕೆ ಮಾಡ್ತಾವ ನನಗೆ
ನಾವು ಅದೇ ರೀತಿ ಇನ್ನೂ ಒಂದೆರಡು ಹಪ್ಪಳನ ಫ್ರೈ ಮಾಡಿ ತೋರಿಸ್ತೀವಿ ನೋಡಿ ನಿಮಗೆ.
ಬೈತಾಳ ಸುಂದರ. ಹಿಂಗೆಲ್ಲ ತೋರಿಸ್ತಿರಮ್ಮ, ನಿಮ್ಗೆ ಗೊತ್ತಾಗಲ್ಲೇನೋ ಅಂತಂದು.
ನಿಮಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಏನಾಕತ್ತ? ತೋರ್ಸ್ಬಾರ್ದು ಹಂಗೆ ಖಾಲಿ ಕುಕ್ಕಿಂಗಿಗೆ.
ನಿಮಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಕೈ ನೋಯಾಗತ್ಬಿಟ್ಟೈತ್ ಭಾಳ.
ಸ್ವಲ್ಪ ಬೇಗನೆ ಎತ್ಕೊಂಡ್ಬಿಡ್ಬೇಕ್ರಿ ಹಪ್ಪಳನ, ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದು ಎಣ್ಣೆಯಲ್ಲಿ. ನೋಡಿ ಅದು ಉಬ್ಬಿ ಬಂದ ತಕ್ಷಣ ತೆಗೆದುಬಿಡ್ಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡಿದರೆ ಏನಾಕತ್ತೆ ಅಂದರೆ ಸ್ವಲ್ಪ ಕಪ್ಪಾಗಿಬಿಡ್ತೈತಿ. ಅದಕ್ಕೋಸ್ಕರ ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಹಪ್ಪಳ. ಸರಿ, ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ.